ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕರ್ಜಿಗೆಯವರಿಗೆ ನಾನಿ ಪಾಲ್ಕಿವಾಲಾರವರನ್ನು ಮುಂಬೈ ದೂರದರ್ಶನಕ್ಕಾಗಿ ಸಂದರ್ಶನ ಮಾಡುವ ಅವಕಾಶ ಸಿಕ್ಕಿತ್ತಂತೆ. ಪಾಲ್ಕಿವಾಲಾ ನಮ್ಮ ದೇಶ ಕಂಡಂತಹ ಶ್ರೇಷ್ಠ ನ್ಯಾಯವಾದಿ. ಭಾರತ ಹಾಗೂ ಅಮೆರಿಕ ಸಂವಿಧಾನದ ಮೇಲೆ ಅತ್ಯಂತ ಅಧಿಕಾರಯುತವಾಗಿ ಮಾತನಾಡಬಲ್ಲ ಸಮರ್ಥ. ಅವರು ಅಮೆರಿಕದಲ್ಲಿ ಭಾರತದ ರಾಯಭಾರಿಯಾಗಿ ಆಗಿದ್ದಂಥವರು. ಬಜೆಟ್ ಮೇಲಿನ ಅವರ ಭಾಷಣಗಳು ದೇಶಕ್ಕೆ ಮಾರ್ಗದರ್ಶಿಯಾಗಿದ್ದು, ಅವರು ಹಿಂದಿನ ಮಹಾರಾಜರುಗಳಿಗೆ ಕೊಡುವ ಧನಸಹಾಯದ ಬಗ್ಗೆ ಮತ್ತು ಬ್ಯಾಂಕುಗಳ ರಾಷ್ಟ್ರೀಕರಣದ ವಿಷಯಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಗೆದ್ದ ಸಾಧಿಸಿದ ವಿಜಯಗಳು ಅವರನ್ನು ಯಶಸ್ಸಿನ ಉತ್ತುಂಗಕ್ಕೇರಿಸಿದ್ದು. ಆ ಸಂದರ್ಭದಲ್ಲಿ ನಡೆದಂಥ ಸಂದರ್ಶನದ ಮಾತು. ನೀವೇಕೆ ಈ ವಕೀಲ ವೃತ್ತಿಯನ್ನು ಆರಿಸ್ಕೊಂಡ್ರಿ ಅಂತ ಕರ್ಜಿಗೆಯವರು ಕೇಳಿದ್ರು. ಅದಕ್ಕವರು, ನಾನು ಬಾಲಕನಿದ್ದಾಗ ನಮ್ಮ ಮನೆಯಲ್ಲಿ ಎಲ್ಲರೂ ವಕೀಲ ವೃತ್ತಿಗೆ ಹೋಗಬೇಡ ಅಂತ ಹೇಳ್ತಾ ಇದ್ರು. ಆ ವೃತ್ತಿಯಲ್ಲಿ ಭವಿಷ್ಯವಿಲ್ಲ, ಹೆಚ್ಚು ಕೆಲಸವಿಲ್ಲ ಅಂತ ಇದ್ರು. ಈಗ ಅದೇ ಜನ ನೀನು ಸರಿಯಾದ ವೃತ್ತಿಯನ್ನೇ ಆರಿಸಿಕೊಂಡಿದ್ದಿ ಅಂತಾರೆ. ಮಗು, ನೀನು ತಿಳಿದುಕೋ, ನೀನು ಯಾವ ವೃತ್ತಿಯನ್ನು ಮಾಡ್ತಿ ಎಂಬುದು ಮುಖ್ಯ ಅಲ್ಲ, ಆದರೆ ಅದನ್ನು ಹೇಗೆ ಮಾಡ್ತೀಯ ಅನ್ನೋದು ಮುಖ್ಯ ಅಂತ ಹೇಳಿ ಕರ್ಜಿಗೆಯವರ ಬೆನ್ನು ತಟ್ಟಿ ಹೇಳಿದ್ರು. ಮತ್ತೆ ಹಾಗೆ ಮುಂದುವರಿತಾ, ನಿಮ್ಮ ಜೀವನದಲ್ಲಿ ಸ್ಫೂರ್ತಿ ನೀಡಿದವರು ಯಾರು ಅಂತ ಕೇಳಿದಾಗ, ನನಗೆ ಸ್ಫೂರ್ತಿ ನೀಡಿದವರು ಹಲವಾರು ಜನ, ಆದರೆ ನನಗೆ ಮಾರ್ಗದರ್ಶಿಯಾದವನು ಒಬ್ಬ ಚಮ್ಮಾರ ಅಂದರು. ಚಮ್ಮಾರನೇ ಅದು ಹೇಗೆ ಅಂತ ಸಂದರ್ಶನ ಮುಂದುವರಿತು. ಮುಂಬೈನ ಚೌಪಾಟಿಯ ಸಮುದ್ರ ತೀರದಲ್ಲಿ ಸಾಯಂಕಾಲ ಜನ ಆಟ ಆಡೋದಕ್ಕೆ, ತಿಂಡಿ ತಿನ್ನೋದಕ್ಕೆ ಬರ್ತಾರೆ. ಮರಳಲ್ಲಿ ಓಡಾಡುವಾಗ ಚಪ್ಪಲಿಯ ಪಟ್ಟಿ ಕಿತ್ತು ಹೋಗ್ತದೆ. ಅಲ್ಲೊಬ್ಬ ಮಧ್ಯ ವಯಸ್ಸಿನ ಚಮ್ಮಾರ ಅದಕ್ಕೊಂದು ಮೊಳೆ ಹೊಡೆದು ರಿಪೇರಿ ಮಾಡಿ ನಾಲ್ಕಾಣೆ ಪಡಿತಾ ಇದ್ದ. ಹೀಗೆ ಅವನ ಜೀವನ. ಒಂದು ಸಲ ಆತ ಚಿಂತಿಸಿದ, ಹೀಗೆ ಎಷ್ಟು ದಿನ ಅಂತ ಅನ್ಕೊಂಡ. ತೀರ್ಮಾನ ಮಾಡಿಬಿಟ್ಟ, ಇನ್ನು ಮೇಲೆ ಚಪ್ಪಲಿ ರಿಪೇರಿ ಮಾಡೋದಿಲ್ಲ, ಹೊಸದನ್ನೇ ಹೊಲಿತೇನೆ ಅಂತ. ಅತ್ಯಂತ ಶ್ರೇಷ್ಠ ಮಟ್ಟದ ಚಪ್ಪಲಿಗಳನ್ನೇ ಮಾಡ್ತೇನೆ. ಮೊದಮೊದಲು ಗಿರಾಕಿಗಳು ಬರ್ತಾ ಇರಲಿಲ್ಲ, ಆದರೂ ಆತ ರಿಪೇರಿ ಕೆಲಸವನ್ನು ಮಾಡಲಿಲ್ಲ. ಸಾಲ ತೆಗೆದುಕೊಂಡು ಒಂದಿಷ್ಟು ಹೊಸ ಚಪ್ಪಲಿ ಹೊಲಿದಿಟ್ಟ. ಅವುಗಳ ಗುಣಮಟ್ಟವನ್ನು ಮೆಚ್ಚಿಕೊಂಡ ಜನರು ಮತ್ತಷ್ಟು ಜನಕ್ಕೆ ಹೇಳಿದರು. ಹೀಗೆ ಬಾಯಿಯಿಂದ ಬಾಯಿಗೆ ಅವನ ಕೀರ್ತಿ ಹಬ್ಬಿತು. ಮುಂದೆ ತನ್ನದೇ ಆದ ಅಂಗಡಿ ಹಾಕದ, ಆಳುಗಳನ್ನು ಇಟ್ಕೊಂಡ, ಆದರೆ ಗುಣಮಟ್ಟ ಕಡಿಮೆ ಮಾಡಲಿಲ್ಲ. ಇಷ್ಟು ಹೇಳಿ ಪಾಲ್ಕಿವಾಲ ಅವರು ಹೇಳಿದರು.
ಆ ಮನುಷ್ಯ ಏನಾಗಿದ್ದಾನೆ ಇವತ್ತು ಗೊತ್ತೇ? ಅವನೀಗ ಹದಿಮೂರು ಕೋಟಿ ರೂಪಾಯಿ ವ್ಯವಹಾರ ಮಾಡುವ ಕಂಪನಿಯ ಮಾಲೀಕನಾಗಿದ್ದಾನೆ. ಮತ್ತೆ ಮುಂದುವರಿಸ್ತಾ ಹೇಳಿದ್ರು, ಅವನು ಹಾಗೆಯೇ ಚೌಪಾಟಿ ಸಮುದ್ರ ತೀರದಲ್ಲಿ ಚಪ್ಪಲಿ ರಿಪೇರಿ ಮಾಡ್ತಾ ಕುಳಿತುಕೊಂಡಿದ್ರೆ ಅವನಿರುವುದು ಯಾರಿಗೂ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಚಪ್ಪಲಿ ಹೊಲಿಯುವ ಕೆಲಸವಾದರೂ ಸರಿ, ಚೆನ್ನಾಗಿ ಮಾಡಿದರೆ ಜಗತ್ತಿನ ಮನ್ನಣೆ ಸಿಗ್ತದೆ. ಅವನು ನನಗೆ ಸ್ಫೂರ್ತಿಯಾದ. ಸಾಧಾರಣ ವಕೀಲನಾದರೆ ಏನು ಪ್ರಯೋಜನವಿಲ್ಲ ಅಂದುಕೊಂಡು ಪ್ರಪಂಚದ ಸರ್ವಶ್ರೇಷ್ಠ ವಕೀಲನಾಗಬೇಕು ಅಂತ ಹಠ ಹಿಡಿದು ಜೀವನವನ್ನು ಒತ್ತೆ ಇಟ್ಟು ಸಂವಿಧಾನವನ್ನು, ಕಾಯ್ದೆಗಳನ್ನು ಅಭ್ಯಾಸ ಮಾಡಿದೆ. ಆಗ ಕಲ್ಪಿಸಿಕೊಂಡ ಗುರಿಯ ಹಾಗೂ ಮಾಡಿದ ಅನವರತ ಪರಿಶ್ರಮದ ಫಲ ಇಂದಿನ ಯಶಸ್ಸು ಅಂತ ಹೇಳಿ ಹೇಳಿದ್ರು. ಆತ್ಮೀಯರೇ, ಈ ಮಾತು ಎಷ್ಟು ಸತ್ಯ ಅಲ್ವಾ? ಯಶಸ್ಸು ಅನ್ನೋದು ಆಕಸ್ಮಿಕವಲ್ಲ, ಸ್ಪಷ್ಟ ಗುರಿ ಹಾಗೂ ಆ ಗುರಿಯೆಡೆಗೆ ಧೃತಿಗೆಡದ ಸತತ ಪರಿಶ್ರಮದ ಫಲ. ಕತೆ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದ.